ಲೇಬರ್ ಆಫೀಸಲ್ಲಿ ಇವಾಗ ಸೌಲಭ್ಯ ಏನು ಬರುತ್ತೆ, ಏನೋ ಅನಾನುಕೂಲ ಇದೆ ಮತ್ತು
ಕಟ್ಟಡ ಕಾರ್ಮಿಕರ ವೃತ್ತಿಯಲ್ಲಿ ತೊಡಗಿರಬೇಕು.
ನಮಸ್ತೆ.
ನಮಸ್ತೆ.
ನಾವು ಕಾರ್ಮಿಕ ಘಟಕ ಅಧ್ಯಕ್ಷರು, ಮೈಸೂರು ಜಿಲ್ಲೆ ಗ್ರಾಮಾಂತರ.
ಹೌದು
ನನ್ನ ಹೆಸರು ಸ್ವಾಮಿ ಅಂತ. ಇವತ್ತು ನಾವು ಲೇಬರ್ ಆಫೀಸ್ ಬಂದಿದ್ದೀವಿ.
ಹೌದು.
ಲೇಬರ್ ಆಫೀಸಲ್ಲಿ ಇವಾಗ ಕಾರ್ಮಿಕ ಇಲಾಖೆಯಿಂದ ನಿಮಗೆ ಫಲಾನುಭವಿಗಳು ಏನೇನು ಬರುತ್ತವೆ ಅದನ್ನು ನನಗೆ ವಿವರ ಕೊಡಬೇಕು.
ಸೌಲಭ್ಯಗಳು.
ಒಂದೊಂದಾಗಿ ಸೌಲಭ್ಯಗಳು ಏನು ಬರುತ್ತೆ, ಏನೋ ಅನಾನುಕೂಲ ಇದೆ ಮತ್ತು ಅನುಕೂಲ ಆಗುತ್ತೆ, ಅದನ್ನು ನನಗೆ ವಿವರ ಕೊಡಿ. ಈಗ ಸುಮಾರು ಕಡೆ ಎಲ್ಲ ಬರೀ ಮೋಸ, ಇದೆಲ್ಲ ವಂಚನೆ ಜಾಸ್ತಿ ಆಗ್ತಾ ಇದೆ. ಹೆಂಗೆ ಅಂದರೆ ಅವರು ಕಾರ್ಮಿಕ ಎಲ್ಲ ಹೋದ್ರು ಕಾರ್ಡ್ ಮಾಡಿಸ್ಕೊತಾ ಇದ್ದಾರೆ, ಲೇಬರ್ ಕಾರ್ಡ್ಗಳ. ಅದೊಂದು ತಡೆಗಟ್ಟಬೇಕು ನೀವು.
ಹೌದು.
ಯಾಕೆಂದರೆ ಪಾಪ ಕಾರ್ಮಿಕ ಕಾರ್ಡ್ ಮಾಡಿಸಿರೋರ್ಗೇನೆ ಏನೂ ಬರ್ತಾ ಇಲ್ಲ ಸೌಲಭ್ಯಗಳು.
ಲೇಬರ್ ಕಾರ್ಡ್ ಮಾಡಿಸಿದ್ದೀನಿ.
ಹ್ಞೂ
ಈಗ ಏನೋ ಕಾರ್ಮಿಕ ಮಾಡಿಸಿರೋರಿಗೆ ಬರ್ತಾ ಇಲ್ಲ,
ಲೇಬರ್ ಕಾರ್ಡು,
ಹ್ಞೂ
ಯಾವುದೋ ಕಾಟಾಚಾರಕ್ಕೆ ಮಾಡಿಸಿರೋರಿಗೆ ಸೌಲಭ್ಯ ಸಿಗ್ತಾ ಇದೆ.
ಹ್ಞೂ.
ಲೇಬರ್ ಕಾರ್ಡು ಮಾಡಿಸಿದ್ದೀನಿ.
ಅದನ್ನ ವಿವರ ಕೊಡಿ. ಈಗ ನಾನು ಒಂದಾಗಿ ನಿಮ್ಗೆ ಕೇಳ್ತಿರೋದು ಸರ್, ಮದುವೆ ಕಾರ್ಮಿಕ ಘಟಕದ್ದು ಅಲ್ಲ, ಕಾರ್ಮಿಕರು ಮದುವೆ ಆಗಬೇಕಾದ್ರೆ ಅವರ ಮಕ್ಕಳು ಮಗನೋ ಮದುವೆ ಆಗಬೇಕಾದ್ರೆ ಅವ್ರಿಗೆ ಎಷ್ಟು ವರ್ಷ ಕಾರ್ಡು ರಿನ್ಯೂವಲ್ ಆಗಿರಬೇಕು?
DC ಕೂಲಿ ಕಾರ್ಮಿಕರೆಲ್ಲ
ಒಂದನೇದು, ಈಗ ನೀವು ಮದುವೆದ್ರ ಬಗ್ಗೆ ಮಾತಾಡಿದ್ದೀರಿ ಅಧ್ಯಕ್ಷರೇ.
ಹಾಂ. ಹಾಂ.
ಫೋಟೋ ಕಳಿಸಿ.
ಈಗ ಮದುವೆದು ಕೇಳಿ ಹೇಳ್ಬೇಕು, ಮದುವೆದು ಹೇಳಬೇಕು ಅಂದರೆ ನಾನು ಈಗ ಫಸ್ಟು ನೀವು ನಮ್ಮಲ್ಲಿ ಬಂದು ನೋಂದಣಿ ಮಾಡಿಸ್ಕೋಬೇಕು.
ಹಾಂ.
ಫಸ್ಟು ನೋಂದಣಿ ಮಾಡಿ ಇವತ್ತಿಗೆ ಒಂದು ವರ್ಷ ದಾಟಿದ ನಂತರ ನಿಮಗೆ ಮದುವೆಗೆ ಅರ್ಜಿ ಹಾಕೊಳ್ಳೋಕ್ಕೆ ಅರ್ಹತೆ ಇದೆ. ಒಂದು ವರ್ಷ ದಾಟಬೇಕು, ಕಾರ್ಡ್ ಮಾಡಿಸಿ ಒಂದು ವರ್ಷ ದಾಟಬೇಕು.
ಹ್ಞೂ.
ನಿಮ್ಮ ಮಗುಗೆ 18 ವರ್ಷ ಆಗಿರಬೇಕು.
ಹ್ಞೂ.
ನಿಮ್ಮ ಮಗುಗೆ 18 ವರ್ಷ ಆಗಿರಬೇಕು.
ಹ್ಞೂ. ಹ್ಞೂ.
ಹುಡುಗರಿಗೆ 21 ವರ್ಷ ಆಗಿರಬೇಕು, ಮಗುಗೆ 18 ವರ್ಷ ಆಗಿರಬೇಕು. ನೀವು ಅಂದರೆ ಉದಾಹರಣೆ, ನಿಮ್ಮ ಗೊತ್ತಿರುವಂತಹ ಫಲಾನುಭವಿ ಕನ್ಸ್ಟ್ರಕ್ಷನ್ ಕೆಲ ಅಂದರೆ ಕಟ್ಟಡ ಕಾರ್ಮಿಕರ ವೃತ್ತಿಯಲ್ಲಿ ತೊಡಗಿರಬೇಕು. ಅಂಥವ್ರಿಗೆ ಏನು ಮಾಡ್ತೀವಿ ಅಂದರೆ, ಮದುವೆಯಾದ 6 ತಿಂಗಳೊಳಗಡೆ ನೀವು ಅಪ್ಲಿಕೇಶನ್ ಹಾಕಬೇಕು.
6 ತಿಂಗಳು.